ಎಲ್ರಿಗೂ ನಮಸ್ಕಾರ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? ಒಂದು ದೊಡ್ಡ ಪಾತ್ರದಲ್ಲಿ ನಾನು ತುಂಬ ನೀರು ತೊಗೊಂಡು ನಾನಿವತ್ತೊಂದು ದೇಸಿ ಪಾಸ್ತಾ ಮಾಡ್ತಾಯಿದ್ದೇನೆ. ಇದಕ್ಕೆ ತುಂಬ ನೀರು ಸ್ವಲ್ಪ ಜಾಸ್ತಿ ಬೇಕು. ದೊಡ್ಡ ಪಾತ್ರದಲ್ಲಿ ನೀರನ್ನು ಸರಿಯಾಗಿ ಕುದಿಸ್ಲಿಕ್ಕೆ ಇಟ್ಟಿದ್ದೇನೆ. ನೀರು ಕುದಿ ಬರುವಾಗ ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಉಪ್ಪು ಹಾಕಿ, ಅದು ನೀರು ಬಾಯ್ಲ್ ಆಗ್ತಾ ಇರುತ್ತಲ್ಲ, ಆಗ Pasta ಹಾಕಬೇಕು. Pasta ಹಾಕಿ ಪಾಸ್ತಾನ ಒಂದು ಸ್ವಲ್ಪ ಮತ್ತೆ ಒಂದು ಏನಾದರೂ ಸೌಟು ಏನಾದರೂ ಹಾಕಿ ಒಂದು ಸರ್ತಿ ಹೀಗೆ ತಿರುಗಿಸಿ ಮತ್ತು ಕುದಿ ಬರಲಿಕ್ಕೆ ಬಿಡಬೇಕು. ಅದನ್ನು ಒಂದು 7-8 ನಿಮಿಷ, 8-9 ನಿಮಿಷ ಅದು ಬೇಯಬೇಕು. ನಿಮ್ಗೆ ಗೊತ್ತಾಗತ್ತೆ ಬೆಂದ ಮೇಲೆ. ಮತ್ತು ಹೀಗೆ ಅದು ಕುದಿ ಬರ್ತಾ ಉಂಟು ನೋಡಿ, ಚೆನ್ನಾಗಿ ಕುದಿ ಬರಬೇಕು, ಹೀಗೆ ಚೆನ್ನಾಗಿ ಬೇಯಬೇಕು. ಆಮೇಲೆ ಅದನ್ನು ನೀರನ್ನೆಲ್ಲ ಸೋಸಿ ತೆಗಿಬೇಕು. ನಾವೊಂದು ಸ್ಟ್ರೈನರಲ್ಲಿ ಹಾಕಿದರೂ ಆಯಿತು, ಇಲ್ಲದಿದ್ದರೆ ಅನ್ನವನ್ನು ಹೀಗೆ ಬಸಿತೀವಲ್ಲ ಹಾಗೆ ಸಹ ಮಾಡ್ಬೋದು. ಸೊ ಇದು ತುಂಬ ಟೇಸ್ಟ್ ಇರುತ್ತೆ. ಇದು ಬೇರೆ ಥರ ದೇಸಿ ಪಾಸ್ತಾ ಅಂತ ನಾನು ಇದಕ್ಕೆ ಹೆಸರಿಟ್ಟಿದ್ದೀನಿ, ಯಾಕಂದರೆ ಇದು ನಮ್ಮ ಇಂಡಿಯನ್ ಸ್ಟೈಲಲ್ಲಿ ನಾನು ಮಾಡ್ತಾ ಇದ್ದೇನೆ. ಖಂಡಿತ ನೀವೆಲ್ಲ ಮಾಡಿ ನೋಡಿ. ನೀವು ಬೇರೆ ಥರ ಪಾಸ್ತಾ ತಿಂದಿದ್ದೀರಲ್ಲ, ಈ ಥರ ಪಾಸ್ತಾ ಖಂಡಿತ ತಿಂದಿರಲಿಕ್ಕಿಲ್ಲ. ಎಲ್ರಿಗೂ ಇಷ್ಟ ಆಗುತ್ತೆ, ನಮ್ಮಲ್ಲಂತೂ ಎಲ್ರಿಗೂ ತುಂಬ ಇಷ್ಟ ಇದು. ಸೊ ಹೀಗೆ ಇದನ್ನು ಪಾಸ್ತಾನ ನೀರಿಂದ ಈಗ ಸ್ಟ್ರೈನರಿಂದ ತೊಗೊಂಡು ನೀರೆಲ್ಲ ಬಸ್ದು ಒಂದು ಬೌಲಲ್ಲಿ ಹಾಕಿಟ್ಕೊಳ್ಳಿ. ನೋಡಿ, ನೀರೆಲ್ಲ ಹೋಯಿತು. ಪಾಸ್ತಾ ಎಷ್ಟು ಚೆಂದ ಕಾಣ್ತಾ ಇದೆಯಲ್ಲ ನೋಡೋಕ್ಕೆ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನಂತರ ಹೊಸ ವೀಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈಗ ಒಂದು ಕಡಾಯಿ ತೊಗೊಂಡು ಅದರಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ನಿಮಗೆ ಯಾವ ಇಷ್ಟ ಎಣ್ಣೆ ಅದನ್ನು ಹಾಕ್ಕೊಳ್ಳಿ. ಅದು ಹಾಕಿ ಎಣ್ಣೆ ಸ್ವಲ್ಪ ಬಿಸಿಯಾದ ಮೇಲೆ ಅದಕ್ಕೆ ಮತ್ತೆ ಒಗ್ಗರಣೆ ಹಾಗೆ ಮಾಡಬೇಕು. ಅಂದರೆ ಅದಕ್ಕೆ ಈಗ ಸಾಸಿವೆ ತೊಗೊಂಡು ಸಾಸಿವೆಯನ್ನು ಹಾಕಿ, ಸಾಸಿವೆ ಸ್ವಲ್ಪ ಪಟಪಟ ಅಂತ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕಬೇಕು. ನೋಡಿ, ಜೀರಿಗೆ ಹಾಕಿದೆ. ಜೀರಿಗೆನೂ ಹೀಗೆ ಚೆನ್ನಾಗಿ ಸಿಡಿತು. ಆಮೇಲೆ ಅದಕ್ಕೆ ಕೆಂಪು ಅಚ್ಕಾರದ ಪುಡಿನ ಹಾಕ್ಕೊಳ್ಬೇಕು. ಈಗ ಅದಕ್ಕಿಂತ ಮೊದಲು ಮತ್ತು ನಮ್ಮದು ಉಂಟಲ್ಲ ಒಗ್ಗರಣೆಯ ರಾಜ, ಏನು ಹೇಳಿ, ಕರಿಬೇವಿನ ಎಲೆ, ಅದನ್ನು ಹಾಕ್ಕೊಳ್ಬೇಕು. ಕರಿಬೇವು ಸ್ವಲ್ಪ ಇದು ಆಯ್ತಲ್ಲ, ಹುರಿದಾಗ ಆಯ್ತಲ್ಲ. ಆಮೇಲೆ ಅದಕ್ಕೆ ಮೆಣಸಿನ ಪುಡಿ, ಅಚ್ಕಾರದ ಪುಡಿ ಹಾಕ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಹಿಂಗಿನ ಪುಡಿ ಹಾಕ್ಕೊಳ್ಬೇಕು. ಒಂದು ವೇಳೆ ಹಿಂಗೆ ಗಟ್ಟಿ ಹಿಂಗಿದ್ರೆ ಅದನ್ನು ಒಂದು ಸ್ವಲ್ಪ ನೀರು ಮಾಡಿ ಒಂಚೂರು ನೀರು ಹಾಕ್ಬೋದು ಅದರದ್ದು. ಇಲ್ಲದಿದ್ದರೆ ಇಲ್ಲಿ ನಾನು ಹಿಂಗೆ ಪೌಡರನ್ನು ಯೂಸ್ ಮಾಡ್ತಾಯಿದ್ದೇನೆ, ಅದನ್ನು ಹಾಕ್ಕೊಳ್ಳಿ. ನೋಡಿ, ಒಗ್ಗರಣೆ ಘಮ ಅಂತ ಪರಿಮಳ ಬರ್ತಾ ಉಂಟು. ಇದು ಕರಿಬೇವು, ಹಿಂಗು ಎಲ್ಲ, ಜೀರಿಗೆ ಎಲ್ಲ ತುಂಬ ಅರೋಮೆಟಿಕ್ ಅಲ್ವಾ, ಎಷ್ಟು ಚೆಂದ ಪರಿಮಳ ಬರ್ತಾ ಇದೆ. ಆಮೇಲೆ ಇದಕ್ಕೆ ನಾವು ಬಾಯ್ಲ್ ಮಾಡಿ ನೀರನ್ನೆಲ್ಲ ತೆಗೆದು ಸ್ಟ್ರೈನ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಪಾಸ್ತಾ, ಅದನ್ನು ಹಾಕ್ಕೊಳ್ಳಿ. ಅದನ್ನು ಹಾಕ್ಕೊಂಡು ಮತ್ತೆ ಉಪ್ಪು ಹಾಕ್ಕೊಳ್ಬೇಕು. ಇದೆಲ್ಲ ಹಾಕಿದ ಮೇಲೆ ನಾವು ಬೇಯುವಾಗ ಒಂದು ಸ್ವಲ್ಪ ಉಪ್ಪು ಹಾಕಿರ್ತೀವಲ್ಲ, ಅದು ಸ್ವಲ್ಪ ಹಾಕಿರೋದು, ಅದು ನೀರೆಲ್ಲ ತೆಗೆಯುವಾಗ ಅಷ್ಟು ಉಪ್ಪು ಇರೋದಿಲ್ಲ. ಹಾಗಾಗಿ ಮತ್ತೆ ಪುನಃ ಇದಕ್ಕೆ ಉಪ್ಪು ಬೇಕಾಗುತ್ತೆ. ಮತ್ತು ಪಾಸ್ತಾನೆಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡಬೇಕು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು Pasta ಹೇಗೆ ಮಾಡ್ತೀರಿ? Pasta ನಿಮಗೆ ಯೂಸ್ವಲಿ Pasta ಎಲ್ರಿಗೂ ಇಷ್ಟ ಇರುತ್ತಲ್ವ? ಸೊ ನೀವೆಲ್ಲ ಹೇಗೆ ಮಾಡ್ತೀರಿ ನನಗೆ ತಿಳಿಸಿ, ಕಮೆಂಟ್ಸಲ್ಲಿ ಹಾಕಿ. ನಾನು ಆ ಥರ ಟ್ರೈ ಮಾಡ್ತೀನಿ ಮತ್ತೆ. ಆಮೇಲೆ ಈಗ ನೋಡಿ, ಇದನ್ನೆಲ್ಲ ಹಾಕಿದ ಮೇಲೆ ಅದಕ್ಕೆ ಉಪ್ಪು ಹಾಕಬೇಕು. ಪಾಸ್ತಾನ ನಾನಿನ್ನೂ ಹಾಕ್ತಾಯಿದ್ದೀನಿ ಬೇಯಿಸ್ಕೊಂಡಿದ್ದನ್ನು. ಇದಕ್ಕೆ ಗ್ಯಾಸ್ ಸ್ವಲ್ಪ ಸ್ಲೋ ಮಾಡಿ ಇಡಿ. ಒಗ್ಗರಣೆ ಆದಮೇಲೆ Pasta ಹಾಕಿದ ಮೇಲೆ ಒಂದು ಸ್ವಲ್ಪ ಒಂದು 2 ನಿಮಿಷ ಇದು ಮಾಡಿದರೆ ಸಾಕು. ಗ್ಯಾಸ್ ಜಾಸ್ತಿ ಹೊತ್ತು ಇಡೋದು ಬೇಡ, ಯಾಕಂದರೆ Pasta ಬಿಸಿನೇ ಇರುತ್ತೆ. ನೋಡಿ, ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ನೀವು ಮಿಕ್ಸ್ ಮಾಡಿ ಉಪ್ಪು ಹಾಕ್ಕೊಳ್ಳಿ, ಉಪ್ಪು ಮೇಲಿಂದ ಹಾಕ್ಕೊಳ್ಳಿ. ನೋಡಿ, ಉಪ್ಪು ಹಾಕಿ ನಾನು ಹೀಗೆ ಮಿಕ್ಸ್ ಮಾಡಿದ್ದೀನಿ. ಉಪ್ಪು ಹಾಕೋಕ್ಕೆ ಮರ್ತೋಗಿದೆ, ಹಾಗಾಗಿ ನಾನು ಈಗ ಹಾಕ್ತಾಯಿದ್ದೀನಿ. ಫಸ್ಟಿಗೆ ಹಾಕೊಂಡ್ರಾಯ್ತು, ಆಮೇಲೆ ಹಾಕಿದ್ರಾಯ್ತು. ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು ಅಷ್ಟೇ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅದು ಒಗ್ಗರಣೆ ಪ್ರತಿಯೊಂದು ಪಾಸ್ತಕ್ಕೂ ಹಿಡ್ದಿದೆ. ನೋಡಿ, ಸಾಸಿವೆ, ಜೀರಿಗೆ, ಕರಿಬೇವೆಲ್ಲ ಹೇಗೆ ಕಾಣ್ತಾ ಇದೆ ನೋಡಿ. ರಿಯಲಿ ವೆರಿ ವೆರಿ ಟೇಸ್ಟಿ, ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ನೀವು ಒಂದು ವೇಳೆ ತೆಂಗಿನಕಾಯಿ ಇಷ್ಟ ಇದ್ದರೆ ಮೇಲಿಂದ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡ್ರೆ ಇನ್ನೂ ಚೆಂದಾಗತ್ತೆ. ಇಲ್ಲದಿದ್ದರೆ ಹೀಗೂ ತಿನ್ಬೋದು. ಸೊ ಎಲ್ಲರೂ ಟ್ರೈ ಮಾಡಿ. Thank you.